ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದ BANGALORE AKHBAR, ನಾನು ನಿಮ್ ಜೊತೆ ಅಶ್ಫಾಕ್ ಅಹಮದ್ ಸಿದ್ದಿಕಿ. ನವೆಂಬರ್ ಹದಿಮೂರು ನಡೆದಂತ ಕರ್ನಾಟಕದ ಚನ್ನಪಟ್ಟಣ ಉಪಚುನಾವಣೆ ಸಮರ ಕೆಲವು ಎರಡೇ ದಿನಗಳಲ್ಲಿ ಯಾರು ಗೆಲ್ತಾರೆ ಅನ್ನೋ ಕುತೂಹಲ ಜನರು ಕಾಡ್ತಾ ಇದ್ದೆ. ಜೆ ಡಿ ಎಸ್ ನ ನಿಖಿಲ್ ಕುಮಾರಸ್ವಾಮಿ ಗೆಲ್ಬೋದಾ ಅಥವಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಿ ಪಿ ಯೋಗೇಶ್ವರ್ ಗೆಲ್ಬೋದಾ ಅಂತ ಕುತೂಹಲ ಜನರಲ್ಲಿ ನಿದ್ದೆಗೆಡಿಸಿದೆ. ನಾವು ನಿಂತಿರೋ ಜಾಗ ಇಗ್ಗಲೂರು ಡ್ಯಾಮ್. ಈ ಒಂದು ನೀರಾವರಿ ಇದನ್ನೇ ಒಂದು ಇಶ್ಯೂ ಮಾಡ್ಕೊಂಡು ಸಿ ಎಂ ಸಿದ್ದರಾಮಯ್ಯ ಆಗಲಿ, deputy chief minister D K Shivakumar ಆಗಲಿ, ಅಥವಾ ದೊಡ್ಡಗೌಡರಾಗ್ಲಿ, ಕುಮಾರಣ್ಣ ಆಗಲಿ, ನಿಖಿಲ್ ಕುಮಾರಸ್ವಾಮಿ ಆಗಲಿ, ಎಲ್ಲರೂ ಮಾತಾಡ್ತಾ ಒಂದೇ ಒಂದು ಮೇನ್ ಸಬ್ಜೆಕ್ಟ್ ಈ ಚುನಾವಣೆ ನಡೀತಾ ಅಂದ್ರೆ ಈ ನೀರು, ಈ ನೀರು ಈ ತರ ಹೊಳಿತಾ ಇದೆ, ಇದಕ್ಕೆ ಕಾರಣ ಯಾರು, ಕ್ರೆಡಿಟ್ ಯಾಕೆ ಸಲ್ಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಸಲ್ಬೇಕಾ ಅಥವಾ ದೊಡ್ಡಗೌಡ್ರಿಗೆ ಸಲ್ಬೇಕಾ, ಭಗೀರಥ ಅನ್ಸ್ಕೊಂಡಿರೋ ಯೋಗೇಶ್ವರ್ ಅವ್ರಿಗೆ ಸಲ್ಬೇಕಾ ಅಂತ ಇದ್ರ ಬಗ್ಗೆ ಮಾತಾಡೋದಕ್ಕೆ ಚನ್ನಪಟ್ಟಣ ತಾಲೂಕಿನ ಹಾಗೂ ಕರ್ನಾಟಕ ರಾಜ್ಯದ ಜನತಾದಳದ ಮುಖಂಡರು ನಮ್ಮ ಜೊತೆ ಇದ್ದಾರೆ, ಗರಕಹಳ್ಳಿ ಕೃಷ್ಣೇಗೌಡರು. ಅಕಸ್ಮಾತ್ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆ ಚುನಾವಣೆ ಸ್ಪರ್ಧೆ ಮಾಡದೇ ಇದ್ದಿದ್ರೆ ಇಬ್ರು ಸಂಭಾವ್ಯ ಅಭ್ಯರ್ಥಿಗಳಾಗ್ತಿದ್ದು, ಒಂದು ಜಯಮುತ್ತು, ಅದ್ಬಿಟ್ಟ ಗರಕಹಳ್ಳಿ ಕೃಷ್ಣೇಗೌಡರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ, ತುಂಬಾ ತುಂಬಾ thank ನಮಗೋಸ್ಕರ ತಾವು ಇಷ್ಟು ಟೈಮ್ ತಗೊಂಡ್ರಿ.
ನಮಸ್ತೆ ಸರ್. ನಮಸ್ತೆ ನಮಸ್ತೆ. ಇರಲಿ ಸರ್, ಇರಲಿ, ಹೇಳಿ ಸರ್.
ಮೊಟ್ಟ ಮೊದಲನೇ ಮೊಟ್ಟ ಮೊದಲನೇ ಈಗ ಜನರಲ್ಲಿ ಸುಮಾರು ಸಮೀಕ್ಷೆ ನಡೀತದೆ, ಟಿವಿ ಮಾಧ್ಯಮ ಸಮೀಕ್ಷೆ, ಪಕ್ಷಗಳು ಒಂದು ಸಮೀಕ್ಷೆ ನಡೆಸ್ತಾನೆ ಇದ್ದಾರೆ. ನಿಮ್ಮ ಸಮೀಕ್ಷೆ ಪ್ರಕಾರ ಗೆಲುವು ಯಾರಿಗೆ?
ಸರ್, ನಿಸ್ಸಂಶಯವಾಗಿ ಗೆಲ್ ನಿಖಿಲ್ ಕುಮಾರಸ್ವಾಮಿ ಅವ್ರು ಗೆಲುವಾಗುತ್ತೆ ಸರ್, ನಿಸ್ಸಂಶಯವಾಗಿ.
ಹಾ, ಓಕೆ, ಅದನ್ನ ನೀವು ಜೆ ಡಿ ಎಸ್ ಮುಖಂಡ ಅಂತ ಹೇಳ್ತಾ ಇದ್ದೀರಾ, ಯಾವ ಆಧಾರದ ಮೇಲೆ ಹೇಳ್ತೀರಾ ಅವರೇ ಗೆಲ್ತಾರೆ ಅಂತ? ಹೇಗೆ ಸರ್?
ಜೆ ಡಿ ಎಸ್ ಮುಖಂಡ ಆಗಿ ಅಲ್ಲ, ನಾವೀಗ ನಾನು ಮೊದಲೇ ಹೇಳ್ತಾ ಇರ್ತೀನಿ, ವ್ಯಕ್ತಿಗಿಂತ ವ್ಯಕ್ತಿತ್ವ ಮುಖ್ಯ ಅಂತೇಳಿ.
ಹಾ, ಹ್ಮ್, ಓಕೆ,
ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಬಹುಮುಖ್ಯವಾಗಿ ವ್ಯಕ್ತಿತ್ವ ಇದೆ.
ಹ್ಮ್ ಹ್ಮ್ ಸರ್ ಸ್ವಲ್ಪ ಈ ಕಡೆ.
ಅವರ ಆ ಜೀವನದಲ್ಲಿ ಅವರ ಅವ್ರ ವ್ಯಕ್ತಿತ್ವದಲ್ಲಿ ಯಾವುದೇ ಒಂದು ಬ್ಲ್ಯಾಕ್ ಮಾರ್ಕ್ ಇಲ್ಲ.
ಓಕೆ, ಹ್ಮ್ ಹ್ಮ್
ಅವರು ಎಲ್ಲರೂ ಇಷ್ಟಪಡುವಂಥ ವ್ಯಕ್ತಿತ್ವ, ಅವ್ರ ಬಗ್ಗೆ ಯಾವುದೇ ಒಂದು ನೆಗೆಟಿವ್ ಥಾಟ್ಸ್ ಇಲ್ಲ.
ಹ್ಮ್ ಹ್ಮ್
ಅವರು ಓಟ್ ಹಾಕಬಾರ್ದು ಅನ್ನೋ ಕಾರಣನೇ ಇಲ್ಲ ಅವ್ರಿಗೆ.
ಸರ್, ವಂಶ ರಾಜಕಾರಣ ಅಂತ ಇದ್ದೇ ಇದೆಯಲ್ಲ ಸರ್. ಈಗ ನೀವೆಲ್ಲ ಕಾರ್ಯಕರ್ತರು, ಈಗ ಜಯಮೂರ್ತಿ ನೀವೆಲ್ಲ ಇಷ್ಟೆಲ್ಲಾ ಪಕ್ಷ ದುಡ್ದಿದ್ದೀರಾ, ಆದ್ರೆ ಚುನಾವಣೆ ಸಂದರ್ಭ ಬಂದಾಗ ಕುಮಾರಣ್ಣ, ಕುಮಾರಣ್ಣ ಅವ್ರ ತಂದೆ, ಅವ್ರ ಮೊಮ್ಮಕ್ಕಳು ಇವ್ರಿಗೆ ಆಗ್ತಾ ಇದೆ. ಈ ಅಪ್ಪನ ಇದೆಯಲ್ವಾ?
ಈಗ ಒಂದು ಇಡೀ ಸರ್ಕಾರ, ಈಗ ನೂರ ಮೂವತ್ತಾರು ಸೀಟ್ ತಗೊಂಡಿರೋ ಕಾಂಗ್ರೆಸ್ ಸರ್ಕಾರಕ್ಕೆ ಚನ್ನಪಟ್ಟಣದ ಉಪಚುನಾವಣೆ ಏನಂತ ಮಹತ್ವದ್ದಾಗಿರ್ಲಿಲ್ಲ.
ಹಾ,
ಒಬ್ಬ ವಿರೋಧ ಪಕ್ಷದ ಬಿಜೆಪಿಯಿಂದ ಕ್ಯಾಂಡಿಡೇಟ್ ಆಗಿದ್ದಂಥ ವ್ಯಕ್ತಿನ ಕರ್ಕೊಬಂದು ಕಾಂಗ್ರೆಸ್ ನಿಲ್ಲಿಸ್ಕೊಳ್ಳುವಂತ ಅನಿವಾರ್ಯತೆ ಇರಲಿಲ್ಲ.
ಓಕೆ, ಹೌದು, ಹ್ಮ್ ಹ್ಮ್
ನೂರ ಮೂವತ್ತಾರು ಆಲ್ರೆಡಿ ಇದ್ದಿದ್ರಿಂದ ಈ ಗೆಲುವು ಅವ್ರಿಗೆ ಬೇಕೇ ಬೇಕು, ಬೇಡವೇ ಬೇಡ. ಆದ್ರೆ ನನ್ನ ಪಕ್ಷಕ್ಕೆ ನನ್ನ ಪಕ್ಷದ ಅಸ್ತಿತ್ವ ಉಳ್ಕೊಳ್ಳೋದು ಮುಖ್ಯ ಆಗ್ತಿತ್ತು. ನನ್ನ ಪಕ್ಷದ ಅಸ್ತಿತ್ವ ಉಳ್ಕೋ ಉಳ್ಕೋಬೇಕು ಅಂತಂದಾಗ ನಾವು ಸಾಮಾನ್ಯವಾಗಿ ಒಂದು ಸರ್ಕಾರ ಎದುರಿಸುವಷ್ಟು ಸಾಮರ್ಥ್ಯ ಇರುವಂತ ಜನ ಅಲ್ಲ.
ಓಕೆ
ಅಂತ ಸಂದರ್ಭದಲ್ಲಿ ಎರಡು ಕಡೆ ಸೋತಿದ್ರು ಕೂಡ ನನ್ನ ಪಕ್ಷಕ್ಕೋಸ್ಕರ ನನ್ನ ಪಕ್ಷದ ಕಾರ್ಯಕರ್ತರು ಉಳಿಸ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ನಿಖಿಲ್ ಅವರು ಸ್ಪರ್ಧೆ ಮಾಡಿದ್ದು ಅವ್ರನ್ನ ನಾವು ನಿಜಕ್ಕೂ ಅಪ್ರಿಷಿಯೇಟ್ ಮಾಡಬೇಕು. ಅದು ಅನಿವಾರ್ಯ, ಜೊತೆಗೆ ನಮ್ಗೆ ಬೇಕಿತ್ತು. ಈಗ ಸಾಮರ್ಥ್ಯ, ಈಗ ಕೆಲವು ಕಡೆ ಎಲ್ಲ ಕಾರ್ಯಕರ್ತನಿಗೆ ನಿಲ್ಸ್ಕೊಂಡು ಗೆಲ್ಸ್ಕೊಂಡಿದ್ದಾರೆ ನಮ್ಮ ಪಕ್ಷ. ಅದು ಈ ಸಂದರ್ಭ ಇದೆಯಲ್ಲ, ಈ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ಸ್ಪರ್ಧೆ ಅನಿವಾರ್ಯ ಆಗಿತ್ತು ನಮ್ಗೆ.
ಓಕೆ ಸರ್, ಕಾಂಗ್ರೆಸ್ ಪಕ್ಷ ಹೇಳಿ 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 ಹೇಳಿ.
ಆಮೇಲೆ ಇನ್ನೊಂದು ಮಾತು, ನೀವು ವಂಶವಂಶ ಪಾರಂಪರ್ಯದ ಬಗ್ಗೆ ಮಾತಾಡ್ತೀರಾ. ಈಗ ಕಾಂಗ್ರೆಸ್ ಪಕ್ಷದವ್ರು ತಗೊಳ್ಳಿ, ಮೋತಿಲಾಲ್ ನೆಹರು ಇಂದ ಹಿಡಿದು ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಸಂಜಯ್ ಗಾಂಧಿ, ಮತ್ತೆ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಮೇನಕಾ ಗಾಂಧಿ, ಮೇನಕಾ ಗಾಂಧಿ ಮಗ ವರುಣ್ ಗಾಂಧಿ, ಇದು ವಂಶ ಪಾರಂಪರ್ಯ ಅಂತ ಅನ್ಸಲ್ವಾ?
ಹ್ಮ್
ಈ ವಂಶ ಪಾರಂಪರ್ಯ ಅಂತ ಅನ್ಸ್ಕೊಂಡಿರೋ ಕಾಂಗ್ರೆಸ್ ಪಕ್ಷದವ್ರಿಗೆ ದೇವೇಗೌಡರು ವಂಶ ಪಾರಂಪರ್ಯದ ಆಡಳಿತ ಆಡಳಿತದ ವಿಚಾರ ಮಾತಾಡ್ಲಿಕ್ಕೆ ಏನ್ ಅಧಿಕಾರ ಇದೆ?
ಓಕೆ ಸರ್, ಈಗ ಯೋಗೇಶ್ವರ್ ಅವ್ರನ್ನ ಸ್ಥಳೀಯರು ಅಂತಾರೆ, ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ವಲಸಿಗರಿ ಅಂತಾರೆ.
ಹೌದು
ಅವರು ಹಾಸನದಿಂದ ರಾಮನಗರ, ರಾಮನಗರದಿಂದ ಮಂಡ್ಯ ಎಲ್ಲೆಲ್ಲೋ ಬರ್ತಾರೆ. ಈಗ ಇದು ಮುಗೀತು ಅಂದ್ರೆ ಬೇರೆ ಇನ್ನೊಂದ್ ಕಡೆ ಹುಡ್ಕೊಂಡು ಹೋಗ್ತಾರೆ ಅಂತ. ಸರ್, ಮುಖ್ಯವಾಗಿ ನನ್ನ ಪ್ರಶ್ನೆ ಏನಂದ್ರೆ, ರಾಜ್ಯದಲ್ಲಿ ಸರ್ಕಾರ ಇರೋದು ಕಾಂಗ್ರೆಸ್ ಪಕ್ಷದ್ದು, ಡಿ ಕೆ ಶಿವಕುಮಾರ್ ಪ್ರಬಲ ಲೀಡರ್, ಇದೇ ಜಿಲ್ಲೆಯವರು, ಸುಮಾರು ಐದು ಸ್ಕೀಮ್ಸ್ ಇದೆ, ಇಂಥದ್ದು ಯೋಗೇಶ್ವರ್ ಸ್ವಂತ ಶಕ್ತಿ ಇದೆ.
ಹೌದು ಹೌದು
ಇದಾದ್ರೂ ಕೂಡ ತಾವು ನಿಖಿಲ್ ಕುಮಾರಸ್ವಾಮಿ ಗೆಲ್ತತೆ ಯಾವ ಆಧಾರದಲ್ಲಿ ಹೇಳ್ತೀರಾ? ಸ್ವಲ್ಪ ನಾಲ್ಕು ಎಕ್ಸಾಂಪಲ್ ಡೀಟೇಲ್ಸ್ ಹೇಳ್ತೀರಾ?
ಸರ್, ನೀವು ಒಂದು ಮಾತು ಹೇಳಿದ್ರಿ, ಅದೇನು ಅಲ್ಲಿಂದ ಇಲ್ಲಿಗೆ ಬರ್ತಾರೆ, ಇಲ್ಲಿಂದ ಅಲ್ಲಿಗೆ ಹೋಗ್ತಾರೆ ಅಂತೇಳಿ.
ಹ್ಮ್
ಈಗ ಆ ಸಾಮರ್ಥ್ಯ ಇರುವಂತ ಒಂದೇ ಒಂದು ಫ್ಯಾಮಿಲಿ ಅಂತ ದೇವೇಗೌಡರ ಕುಟುಂಬ ಮಾತ್ರ. ಅವರು ಇಡೀ ರಾಜ್ಯದಲ್ಲಿ ಎಲ್ಲೋ ನಿಂತ್ಕೊಂಡು ನಾನು ಸಾಮರ್ಥ್ಯ ತೋರಿಸಿ ನಾನು ಗೆಲ್ಲಬಲ್ಲೆ, ಜನಗಳ ಮುಂದೆ ನಿಂತ್ಕೊಂಡು ಅವ್ರ ಬೆಂಬಲ ಪಡೆದು ಗೆಲ್ಲಬಲ್ಲೆ ಅನ್ನುವಂಥ ಸಾಮರ್ಥ್ಯ ಇರೋದು ದೇವೇಗೌಡರ ಫ್ಯಾಮಿಲಿಗೆ ಮಾತ್ರ. ಉದಾಹರಣೆಗೆ ಇಲ್ಲಿಂದ ಬಾದಾಮಿಗರು ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯನವರು ಅಂತ ಮಾಸ್ ಲೀಡರು ಅಲ್ಲಿ ಸೋತ್ರು.
ಹೌದು,
ಈಗ ಡಿ ಕೆ ಶಿವಕುಮಾರ್ ಅವರೇ ಇಲ್ಲಿ ನಾನು ಆರು ತಿಂಗಳಿಂದ ನಾನು ಚನ್ನಪಟ್ಟಣದ ಕಾಂಗ್ರೆಸ್ ಅಭ್ಯರ್ಥಿ ನಾನು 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 ಅಂತಿದ್ದವರು ಇಲ್ಲಿನ ಜನದ ಮನೋಸ್ಥಿತಿ ನೋಡಿ ಅವ್ರಿಗೆ ಆ ಹೆದರಿಕೆಯಾಗಿ ಹಿಂದಕ್ಕೆ ಹೋದ್ರು.
ಹೆದರಿಕೆ ಆಯ್ತು ಅಂತೀರಾ? ಓಕೆ
ವಿರೋಧ ಪಕ್ಷದಲ್ಲಿ ಇದ್ದಂತ ಒಬ್ಬ ಅಭ್ಯರ್ಥಿ ಕರ್ಕೊಂಡ್ಬಂದು ಇವ್ರ ಪಕ್ಷಕ್ಕೆ ಅಭ್ಯರ್ಥಿ ಮಾಡ್ಕೊಂಡು ಇಲ್ಲೇ ಇಲ್ಲೇ ದೇವೇಗೌಡರ ಸಾಮರ್ಥ್ಯ ಏನು ಅಂತ ಗೊತ್ತಾಗುತ್ತೆ, ಅವರ ರಾಜಕಾರಣ ಏನು ಅಂತ ಗೊತ್ತಾಗ್ತದೆ.
ಓಕೆ ಸೊ ಓಕೆ
ಇಲ್ಲಿ ನೀವು ಹೇಳಿದ್ಕೆ ಕ್ಷೇತ್ರ ಬದಲಾಯಿಸ್ತಾರೆ ಅನ್ನೋಕೆ ಅಂತ ಸಾಮರ್ಥ್ಯ ಬೇಕಲ್ಲ, ಅದನ್ನ ನಾನು ಚಾಲೆಂಜ್ ಆಗಿ ತಗೊಂಡು ನಾನು ಗೆಲ್ತೀನಿ ಅನ್ನೋದು ಬೇಕಲ್ಲ.
ಹೇಳಿ ಸರ್, ಹೇಳಿ ಹೇಳಿ ಹೇಳಿ. ಹೌದು.
ಈಗ ಆಡಳಿತ ಪಕ್ಷ ಇರೋದು ಕಾಂಗ್ರೆಸ್ದು, ಅದನ್ನ ಎದುರಿಸಿ ನಾನು ದಿಟ್ಟವಾಗಿ ಎದುರಿಸಿ ನಿಲ್ಲಬಲ್ಲೆ ಅನ್ನುವಂಥ ಸಾಮರ್ಥ್ಯ ಬೇರೆ ಫ್ಯಾಮಿಲಿಗೆ ಬೇಕಲ್ಲ.
ಹ್ಮ್
ಇಲ್ಲಿ ಹೆಂಗ ಅವ್ರನ್ನ ನಾವು ಆಮೇಲೆ ಅವರೆಲ್ಲೂ ಹಿಂಬಾಗ್ಲಿಂದ ಬಂದವರಲ್ಲ ರಾಜಕಾರಣ ಮಾಡ್ಲಿಕ್ಕೆ, ಯಾರು ಇನ್ಕ್ಲೂಡ್ ಯಾರು ರೇವಣ್ಣ ಅವ್ರ ಮಕ್ಳಿರ್ಬೋದು, ಇನ್ನೊಬ್ರು ಇರ್ಬೋದು, ಅವ್ರು ಯಾರು ಜನಗಳಿಂದ ಆರಿಸಿ ಬಂದಿದ್ದಾರೆ.
ಹ್ಮ್ ಹ್ಮ್
ನಮ್ಗೆ ಅವ್ರು ಸರಿ ಇಲ್ಲ ಅಂತಂದಾಗ ಜನ ನಿರ್ದಾಕ್ಷಿಣ್ಯವಾಗಿ ನಿರ್ಲಕ್ಷ್ಯ ಮಾಡ್ತಾರೆ, ಸೋಲಿಸ್ತಾರೆ.
ಜ
ಅಂತಾಗ ಅಂತ ಅಂತ ಸಾಮರ್ಥ್ಯ ಇರುವಂತವ್ರನ್ನ ನಾವು ಇವರು ಇದು ವಂಶ ಆಡಳಿತ ಮಾಡ್ತಾರೆ ಅದೆಲ್ಲ ಅನ್ನೋದು ಒಂಥರ ಅಷ್ಟು ಚೆನ್ನಾಗಿಲ್ಲ ಅನಿಸ್ತದೆ ನನಗೇನು.
ಚನ್ನಪಟ್ಟಣದಲ್ಲಿ ನೀವು ಜೆ ಡಿ ಎಸ್ ಬೆಲ್ಟ್ ಅಂತ ಒಂದ್ ಕಡೆ ಹೇಳ್ತೀರಾ, ಆದ್ರೂ ನೀವು ನಿಖಿಲ್ ಕುಮಾರಸ್ವಾಮಿ ಹತ್ರ ಇಲ್ಲಿ ಜನ ಜೆ ಡಿ ಎಸ್ ಸ್ಟ್ರಾಂಗ್ ಅಥವಾ ನಿಖಿಲ್ ಕುಮಾರಿ ಸ್ಟ್ರಾಂಗ್?
ಹೌದು,
ಯಾಕೆ ಜನ ಸ್ಟ್ರಾಂಗ್ ಆಗಿದ್ದಿದ್ರೆ, ಪಕ್ಷ ಸ್ಟ್ರಾಂಗ್ ಆಗಿದ್ರೆ ನಿಮ್ಮಂತ ಅಭ್ಯರ್ಥಿನ ಕಣಕ್ಕಿಳಿಸಿ ಗೆಲ್ಸಿ ವಿಧಾನಸೌಧ ಕಳಿಸ್ಬೋದಾಗಿತ್ತಲ್ಲ ಕುಮಾರಣ್ಣ ಅವರು.
ಇಲ್ಲಿ ಹೌದು ಏನಾಗುತ್ತೆ ಏನಾಗುತ್ತೆ ಗೊತ್ತಾ, ಆ ನಮ್ಮಲ್ಲಿ ಆಂತರಿಕ ಪ್ರಜಾಪ್ರಭುತ್ವ ಅಂತೀವಿ. ಆಂತರಿಕ ಪ್ರಜಾಪ್ರಭುತ್ವ ಜಾಸ್ತಿ ಇರೋ ಕಡೆ ನಾವು ತಿಕ್ಕಾಟಗಳು ಜಾಸ್ತಿ ಇರ್ತವೆ. ನಮ್ಮ ನಾಯಕತ್ವದ ಕೊರತೆ ಇಲ್ಲ, ನಾಯಕರುಗಳ ಸಂಖ್ಯೆ ಜಾಸ್ತಿ ಇದೆ. ಆ ನಾಯಕರುಗಳ ಸಂಖ್ಯೆ ಜಾಸ್ತಿ ಆದಾಗ ಪರಸ್ಪರ ತಿಕ್ಕಾಟ ಬರುತ್ತೆ. ಹಂಗಾಗಿ ಆ ತಿಕ್ಕಾಟ ನಮ್ಮ ಸೋಲು ಕಾರಣ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ನಾವುಗಳೇ ಸೇರಿ ಇಲ್ಲಿ ಅವರು ಅವ್ರು ಏರಿದ್ದಲ್ಲ ನಮ್ಗೆ ನಿಖಿಲ್ ಕುಮಾರಸ್ವಾಮಿ, ನಾವುಗಳೇ ಸೇರಿ ನಮ್ಮ ಸ್ಥಳೀಯ ಅಭ್ಯರ್ಥಿಗಿಂತ ನಿಖಿಲ್ ಕುಮಾರಸ್ವಾಮಿ ನಮ್ಗೆ ಸಾಮರ್ಥ್ಯ, ನಮ್ಮ ಇಲ್ಲಿ ಗೆಲುವು ಸಾಧ್ಯ ಅನ್ನೋ ಕಾರಣಕ್ಕೆ ಅವ್ರನ್ನ ಕರ್ ಕರ್ಕೊಂಡ್ಬಂದಿದ್ ನಾವು.
ಓಕೆ.
ಅವ್ರು ಮೊದಲಿಂದಾನು ನಾನು ಸ್ಪರ್ಧೆ ಮಾಡಲ್ಲ, ಇದು ಬರುತ್ತೆ ನಮ್ಮ ನಮ್ಮ ಈಸಿಯಾಗಿ ಇದೇ ಯಾವುದೇ ಒಂದು ಕೆಟ್ಟ ಇದಿದ್ರು ಈಸಿಯಾಗಿ ನಮ್ಮ ರಾಜಕಾರಣಿಗಳೆಲ್ಲ ದೇವೇಗೌಡ ಕುಟುಂಬದ ಮೇಲೆ ಏರ್ಬಿಡ್ತಾರೆ, ತೋರಿಸ್ಬಿಡ್ತಾರೆ, ಬೆರಳು ತೋರಿಸ್ಬಿಡ್ತಾರೆ. ಹಂಗಾಗಿ ಬೇಡ, ನಾನು ಪಕ್ಷ ಕಟ್ತೀನಿ ಇನ್ನೂ ಒಂದಷ್ಟು ದಿವಸ, ನಾನು ಸ್ಪರ್ಧೆ ಮಾಡೋದು ಬೇಡ ಅಂತಾನೆ ಹೇಳ್ಕೊಂಬಂದ್ರು ಯಾರು ನಿಖಿಲ್ ಅವರು.
ಹಾ ಹಾ
ಆದ್ರೆ ಕೊನೆ ಕ್ಷಣದಲ್ಲಿ ಆದಂತ ಈಗ ಇದ್ದಿದ್ದಾವಲ್ಲ, ಯಾಕೆಂದ್ರೆ ದೇವೇಗೌಡರ ಕರೆಸಿ ನಮ್ಮನ್ನೆಲ್ಲ ಕನ್ವಿನ್ಸ್ ಮಾಡಿ ಅವ್ರು ಯಾವಾಗ ಸಿ ಪಿ ಯೋಗೇಶ್ವರ್ ಅವರು ಜನತಾ ದಳದ ನಮ್ಮ ಚಿಹ್ನೆಯಲ್ಲಿ ನಿಂತ್ಕೊಳ್ಳೋಕೆ ಇಷ್ಟಪಡ್ಲಿಲ್ಲ, ಆಗ ದೇವೇಗೌಡರೇ ಕರೆಸಿ ನಮ್ಮನ್ನ ಕನ್ವಿನ್ಸ್ ಮಾಡಿದ್ರು ಕಾರ್ಯಕರ್ತನ, ನೋಡ್ರಪ್ಪ ಈಗ ಇದೊಂದು ಕ್ಷೇತ್ರಕ್ಕೋಸ್ಕರ ನಾವು ನರೇಂದ್ರ ಮೋದಿ ಅವರು ಮತ್ತೆ ನಾ ಎನ್ ಡಿ ಎ ಜೊತೆಲಿರೋ ಸಂಬರ್ ಸಂಬಂಧನ ಹಾಳು ಮಾಡ್ಕೊಳ್ಳೋದು ಬೇಡ, ದಯಮಾಡಿ ನೀವೆಲ್ಲ ದೊಡ್ಡ ಮನಸ್ಸು ಮಾಡಿ ನಾವು ಕಮಲ ಇದು ನಾವು ಬಿಜೆಪಿಯಿಂದನೇ ಕ್ಯಾಂಡಿಡೇಟ್ ಮಾಡಿ ಗೆಲ್ಸ್ಕೊಂಬೋಣ ಅಂತ ಅನ್ನೋ ದೊಡ್ಡ ಮಾತು ಹೇಳಿದ್ರು. ಆದ್ರೆ ಈ ಮನುಷ್ಯನ ಬೇರೆ ಅದಕ್ಕೆಲ್ಲ ನಾನು ಕ್ಲಾರಿಫಿಕೇಶನ್ ಕೊಡ್ಲಾರೆ ಕಳ್ಕೊಂಡಿದ್ದು ಈಗ ನಿಖಿಲ್ ಅವರಿಗೆ ಅದು ಒಂದು ಸೌಭಾಗ್ಯ ಒದಗಿ ಬಂದಿದೆ.
ಸರ್, ಈಗ ಜಾತಿ ಸಮೀಕರಣ ಹೇಗಾಗಿದೆ ಅದು ಕೊನೆಯಲ್ಲಿ ಮಾತಾಡೋಣ. ಈಗ ನಾವು ನಿಂತಿರೋ ಜಾಗ ಇಗ್ಗಲೂರು ಡ್ಯಾಮ್, ಇದು ನೀರಾವರಿ.
ಇರ್ಲಿ ಇರ್ಲಿ ಇರ್ಲಿ. ಹೌದು ಹ್ಮ್ ಹೌದು
ತಾವು ಇದೇ ಭಾಗದ ಮುಖಂಡರು, ಇಲ್ಲೇ ನಾಗರಿಕರು. ಸರ್, ಈ ನೀರು ನಾವೇನ್ ನೋಡ್ತಾ ಇದೀವಿ ಈಗ, ಈ ತರ ಇದೆಲ್ಲ ಹಸಿರು ಏನ್ ನೋಡ್ತಾ ಇದ್ವಿ, ಇದಕ್ಕೆ ಕ್ರೆಡಿಟ್ ಯಾರಿಗೆ ಹೋಗ್ಬೇಕು ಸರ್?
ಹೌದು ಹೌದು
ವೀರೇಂದ್ರ ಪಾಟೀಲ್ ಹೋಗ್ಬೇಕಾ, ದೇವೇಗೌಡರು ಹೋಗ್ಬೇಕಾ, ಯಾರಿಗೆ ಹೋಗ್ಬೇಕು? ಕರೆಕ್ಟಾಗಿ ಹೇಳಿ ಸರ್ ನೀವು.
ನಿಸ್ಸಂಶಯವಾಗಿ ದೇವೇಗೌಡರಿಗೆ.
ಹೇಗೆ ಸರ್?
ಇದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ.
ಹಾ,
ಮಾನ್ಯ ಸನ್ಮಾನ್ಯ ಶ್ರೀಮತಿ ಇಂದಿರಾ ಗಾಂಧಿ ಅವರು, ಸನ್ಮ ಇಂದಿರಾ ಗಾಂಧಿ ಅವರು ಇಂದಿರಾ ಗಾಂಧಿ ಅವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ಅಪ್ಪರ್ ಕೃಷ್ಣಗೆ ಹೆಸರು ಕೊಟ್ಟು ಅಸ್ಥಿ ಬರ ಹಾಕಿದ್ರು.
ಸ್ವಲ್ಪ ನೀರು ತೋರಿಸಿ ಸರ್, ಹತ್ರ ಹತ್ರ ಹೋಗಿ. ಹಾ, ಓಕೆ,
ಆದ್ರೆ ಅದನ್ನ ಕಟ್ಟಡ ಕಟ್ಟಿ ನೀರು ನಿಲ್ಲಿಸುವಷ್ಟು ಸಾಮರ್ಥ್ಯ ಯಾರಿಗೂ ಇಲ್ಲದೆ ಹೋಯ್ತು.
ಹಾ ಹಾ, ಓಕೆ
ಅಂತಿಮವಾಗಿ ದೇವೇಗೌಡರೇ ಬರ್ಬೇಕಾಯ್ತು. ಒಂದು ದೊಡ್ಡ ಉದಾಹರಣೆ, ಮುಖ್ಯವಾದ ಉದಾಹರಣೆ ಕೊಡೋದಾದ್ರೆ ಆ ರೀತಿ ಇದಕ್ಕೆ ಅಸ್ಥಿ ಬರ ಹಾಕ್ತವ್ರು ಯಾರೋ ಇರ್ಬೋದು.
ಓಕೆ,
ಇದು ಏನಾಗುತ್ತೆ ಇತಿಹಾಸ ಏನಂತಂದ್ರೆ, ಒಂದನೇದು ಕನ್ನಂಬಾಡಿ, ಎರಡನೇದು ಎತ್ತಂಬಾಡಿ ಅಂತ ಇದಕ್ಕೆ ಒಂದು ಹೆಸರಿಟ್ಟು ವಿಶ್ವೇಶ್ವರವರೇ ಪ್ಲಾನ್ ಮಾಡಿದ್ರು ಅಂತ ಅನ್ನೋದೊಂದು ಇತಿಹಾಸ ಇದೆ.
ಹಾ ಹಾ, ಓಕೆ ಓಕೆ
ಆದ್ರೆ ಕೃಷ್ಣರಾಜ ಕಾಲದ ಒಡೆಯ ಕೃಷ್ಣರಾಜ ಒಡೆಯರ್ ಕಾಲದಿಂದಲೂ ಕೂಡ ಇದು ಯಾರು ಇಂಪ್ಲಿಮೆಂಟ್ ಮಾಡೋಕ್ಕಾಗಿರ್ಲಿಲ್ಲ.
ಓಕೆ
ಆದ್ರೆ ಅವಕಾಶ ಸಿಕ್ಕಿದ್ದು ದೇವೇಗೌಡರಿಗೆ. ಸಿಕ್ಕ ಅವಕಾಶನ ಮೊದಲೊಂದು ಸುಮ್ಮನೆ ಒಂದು ಬ್ರಿಡ್ಜ್ ಮಾಡೋಣ ಅಂತ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ದಿದ್ನ ಅವ್ರು ಬಂದು ಒಂದ್ಸಾರಿ ನೋಡಿ, ಇಲ್ಲಿ ದೇವರಾಜ ಅವ್ರ ಕಾಲದಲ್ಲಿ ಒಮ್ಮೆ ಬಂದು ಇದಕ್ಕೆ ಮಾಡಬೇಕು ಅಂತ ರೀತಿ ಅನ್ನೋ ರೀತಿಯಲ್ಲಿ ಒಂದು ಬ್ಯಾರೇಜ್ ಮಾಡೋದ್ರ ಬ್ಯಾರೇಜ್ ಮಾಡೋ ಯೋಜನೆ ಇರಲಿಲ್ಲ. ಆಗ ಬ್ರಿಡ್ಜ್ ಮಾಡಬೇಕು ಅನ್ನೋ ಒಂದು ಲೆಕ್ಕಾಚಾರಕ್ಕೆ ಬಂದ್ರು. ಎತ್ತಂಬಾಡಿದ್ದು ಏನ್ ಹೇಳ್ತಾ ಬಹುದು ನಿಮ್ಗೆ, ಎತ್ತಂಬಾಡಿ ರೀತಿಯಲ್ಲಿ ನಾವು ದೊಡ್ಡ ಕಾಂಟ್ಯಾಕ್ಟ್ ಇದನ್ನ ಒಂದು ದೊಡ್ಡ ಕಟ್ಟಡ ಕಟ್ಟಿದ್ರೆ ಹತ್ತಾರು ಹಳ್ಳಿಗಳು ಮುಳುಗ್ತವೆ, ಫಲವತ್ತಾದ ಜಮೀನು ಹಾಳಾಗತ್ತೆ ಅನ್ನೋ ಕಾರಣಕ್ಕೆ ತುಂಬಾ ಚಿಕ್ಕದ್ ಮಾಡ್ಕೊಂಡು ಇಲ್ಲಿ ಮಾಡೋದು ಅಂತೇಳಿ ಪ್ಲಾನ್ ಮಾಡ್ಕೊಂಡ್ರು. ಪ್ಲಾನ್ ಮಾಡ್ಕೊಂಡು ದೇವರಾಜ ಸರ್ ಓಕೆ ಮಾಡಿದ್ ನಿಜ, ಅದನ್ನ ಚಿಕ್ಕದಾಗಿತ್ತು, ತುಂಬಾ ಚಿಕ್ಕದಾಗಿತ್ತು. ಆಮೇಲೆ ದೇವೇಗೌಡರು ಬಂದಾಗ ಅವರು ಎಂಬತ್ ಮೂರಲ್ಲಿ ಏನು ಗೆದ್ದು ಬಂದ್ರಲ್ಲ, ಇಲ್ಲಿ ಪಕ್ಕದಲ್ಲೇ ಬೀರೇಶ್ವರ ಗುಡಿ ದೇವಸ್ಥಾನ ಅಂತಿದೆ, ಅಲ್ಲಿಗೆ ಬಂದಾಗ ಇಲ್ಲಿಗೆ ಬಂದು ಒಂದ್ಸಾರಿ ವಿಸಿಟ್ ಕೊಟ್ಟದ್ನ ಈ ಪ್ಲೇಸ್ ಎಲ್ಲ ನೋಡ್ಕೊಂಡೆಲ್ಲ ಆಮೇಲೆ ಇಲ್ಲ ಅದನ್ನ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅನ್ನೋ ಕಾರಣದಿಂದ ಆಮೇಲೆ ಇದನ್ನ ದೊಡ್ಡ ಪ್ರಮಾಣದಲ್ಲಿ ಮಾಡ್ಲಿಕ್ಕೆ ಅವರು ಪ್ರಾರಂಭಿಸಿದ್ದು.
ಓಕೆ ಸರ್, ಇದು
ಇದಕ್ಕೆ ಇನ್ನೊಬ್ರು ಕ್ರೆಡಿಟ್ ತಗೊಳ್ಳೋಕೆ ಯಾರೂ ಒಪ್ಪಲ್ಲ, ಅದೆಲ್ಲ ಹೇಳ್ಬೋದು
ಹಾಗಾದ್ರೆ ಸಿ ಪಿ ಯೋಗೇಶ್ವರನ ಭಗೀರಥ ಅಂತ ಕರೀತಾರಲ್ಲ ಸರ್, ಏನು ಕರೀತಾರೆ?
ಸರ್. ಅದು ಅವ್ರು ಮೊದಲೇ ಅವ್ರು ಮೊದಲೇ ಸಿನಿಮಾ ರಂಗದಿಂದ ಬಂದವರು, ಯಾವ ಸಂದರ್ಭನ ಹೆಂಗ್ ಬಳಸ್ಕೋಬೇಕು ಅಂತ ಚೆನ್ನಾಗಿ ಗೊತ್ತು, ಯಾವ್ದನ್ನ ಅಡ್ವರ್ಟೈಸ್ ಮಾಡ್ಕೋಬೇಕು, ಯಾವ್ದ್ರಿಂದ ಲಾಭ ತಗೋಬೇಕು ಅನ್ನೋ ಚೆನ್ನಾಗಿ ಗೊತ್ತು. ಹಾಗಾಗಿ ಅವ್ರು ಅಂತಾರೆ, ಅವ್ರ ಅವ್ರ ಪ್ರಯತ್ನನೂ ಶ್ಲಾಘನೀಯ.
ಹಾ ಹಾ
ಅವ್ರು ಮಾಡಿಲ್ಲ ಮಾಡಿಲ್ಲ ಅಂತ ನಾನು ಹೇಳಾರ. ಅವ್ರ ರೀತಿ ಅವ್ರೇನ್ ಹೇಳ್ತಾರೆ, ನಾನೇ ಇದಕ್ಕೆಲ್ಲ ಮೂಲ ಪುರುಷ ಅಂತಾರೆ.
ಹೌದು.
ಅಲ್ಲ, ಮೂಲ ದೇವೇಗೌಡ್ರೆ, ಅಂತಿಮನೂ ದೇವೇಗೌಡ್ರೆ.
ಓಕೆ
ಹಾಗಾಗಿ ಅವರು ಒಬ್ಬರಲ್ಲಿ ಅದರಲ್ಲಿ ಮೋಟಿವೇಟ್ರು. ಯಾರು ಯೋಗೇಶ್ವರ ಪಾತ್ರ ಇಲ್ಲ ಅಂತ ನಾನು ಹೇಳಾರೆ. ಯಾಕೆ ನಾನು ಒಬ್ಬ ಹಿರಿಯ ರಾಜಕಾರಣಿಯಾಗಿ, ಹಿರಿಯ ನಾಗರಿಕಾಗಿ, ಒಬ್ಬ ರೈತಾಗಿ ಅವ್ರ ಪ್ರಯತ್ನ ಇಲ್ಲ ಅಂತ ನಾನು ಹೇಳಾರೆ. ಇದೆ, ಆದ್ರೆ ಎಲ್ಲವೂ ನಾನೇ ಅನ್ನೋ ಸುಳ್ಳು.
ಓಕೆ ಸರ್, ಈಗ ಚುನಾವಣೆ ಸಮೀಕ್ಷೆ ಬರೋಣ ಅಂತೆ. ಈಗ ಸುಮಾರು ಜಾತಿಗಳಿದೆ, ಧರ್ಮಗಳಿದೆ, ಆದ್ರೆ ಹೇಳಿ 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 ಸರ್, ದಯವಿಟ್ಟು ಹೇಳಿ ಹೇಳಿ.
ಹ್ಮ್ ಆಮೇಲೆ ಇನ್ನೊಂದು ಇದ್ರ ಬಗ್ಗೆ, ನೀರಾವರಿ ಬಗ್ಗೆ ಹೇಳ್ಬೇಕಾದ್ರೆ ಮರ್ತಿದ್ದೆ ನಾನು. ಈಗ ಏನಾಗಿದೆ, ಬರೀ ಇಗ್ಲೂರ್ದು ಮಾತ್ರ ಹೇಳ್ತಿದ್ದಾರೆ ಇವರು.
ಹ್ಮ್
ಇಡೀ ರಾಜ್ಯದ ಎಲ್ಲಾ ನೀರಾವರಿಗಳು, ಹೇಮಾವತಿ ಇರ್ಬೋದು, ಯಗಚಿ ಇರ್ಬೋದು, ಗೊರೂರು ಇರ್ಬೋದು, ಇವೆಲ್ಲ ಡ್ಯಾಮ್ಗಳು ಯಾವ ಕಾಲದಲ್ಲಿ ಆದವು? ನೀರಾವರಿ ಬಗ್ಗೆ ಇಡೀ ವಿಶ್ವದಲ್ಲೇ ಇರುವಂತ ಒಬ್ಬ ಪ್ರಬುದ್ಧ ರಾಜಕಾರಣಿ, ಮುತ್ಸದ್ದಿ ರಾಜಕಾರಣಿ ದೇವೇಗೌಡರೊಬ್ಬರೇ. ನೀರನ್ನ ಹೆಂಗ್ ಬಳಸ್ಕೋಬೇಕು, ಆ ನೀರನ್ನ ಬಳಸ್ಕೊಂಡು ರೈತರ ಉದ್ಧಾರ ಹೆಂಗ್ ಮಾಡ್ಬೇಕು ಅಂತ ತಿಳುವಳಿಕೆ ಇರುವಂತದ್ದು ಅವರೊಬ್ಬರಿಗೆ ಮಾತ್ರ. ಇವರೆಲ್ಲ ಸುಮ್ಮನೆ ಆಯಾ ಕ್ಷಣಕ್ಕೆ ಏನ್ ಬೇಕು ಅದನ್ನ ಬಳಸ್ಕೋತಾರೆ. ಆಮೇಲೆ ಈಗ ನಾನು ಏನು ಏನೋ ಏನೋ ಮಾಡ್ತೀನಿ ಅಂತ ಅಂದ್ಬಿಟ್ಟು ಯಾವ್ದಪ್ಪ ಇದು ಮೇಕೆದಾಟು ಮಾಡ್ತೀನಿ ಅಂತ ಪಾಪ ತುಂಬಾ ಕಷ್ಟಪಟ್ರು ನಮ್ ಕಾಂಗ್ರೆಸ್ ಧುರೀಣರುಗಳೆಲ್ಲ ನಡೆದು ಪಾಪ ಕಾಲೆಲ್ಲ ಬೊಬ್ಬೆ ಎಳ್ಸ್ಕೊಂಡು ಮಾಡ್ತಾ ಇದ್ದಾರೆ.
ಮಾಡ್ತಾರಂತಲ್ಲ ಸರ್, ಡಿ ಸಿ ಎಂ ಅವ್ರು ಹೇಳಿದ್ರಲ್ಲ ಸರ್.
ಮಾಡ್ತಾ ಈಗ ಒಂದ್ ಒಂದೂವರೆ ವರ್ಷದಿಂದ ನೋಡ್ತಾ ಇದ್ದಿಲ್ಲ ಇವ್ರು ಮಾಡ್ತಿರೋದು.
ಹಾ, ಅಣೆಕಟ್ಟು ಮಾಡ್ತೀವಿ, ಕನ್ನಡಿಗರಿಗೋಸ್ಕರ ನೀರು ಉಳಿಸ್ಕೊಳ್ತೀವಿ.
ಇವ್ರು ಮಾಡ್ತಿದ್ರೆ ಒಂದೂವರೆ ವರ್ಷದಿಂದ ನೋಡ್ತಿದ್ದೆ ಸರ್. ಸರ್ ಸಾಧ್ಯನೇ ಇಲ್ಲ. ಏ ಅಂತ ಕಲ್ಪನೆ ಇರೋದು, ಅಂತಹ ಒಂದು ಬೃಹತ್ತಾದ ವಿಚಾರಗಳಿರೋದು ದೇವೇಗೌಡರ ಫ್ಯಾಮಿಲಿಗೆ ಮಾತ್ರ.
ಹ್ಮ್ ಓಕೆ ಸರ್, ಈಗ ಈ ಚುನಾವಣೆ ಬಗ್ಗೆ ಮಾತು ಹೇಳಿ.
ಹೌದು. ಆ ಸರ್, ಇದ್ರಲ್ಲಿ ಇನ್ನೂ ಒಂದು ಮರ್ತೆ, ಈಗ ಮತ್ತಿದ್ದಿದೆಯಲ್ಲ, ಇದಿಷ್ಟೇ ಅಲ್ಲ, ಇದಕ್ಕೆ ಸಿಂಶಾ ಕಾವೇರಿ ಕಾವೇರಿ ನದಿಯ ಕಾವೇರಿ ನದಿಯ ಸೀಪೇಜ್ ವಾಟ್ರು, ಅದರ ಬಯಲು, ಅದರ ಏನಿದೆ ಈಗ ನೀರಾವರಿ ಏರಿಯಾ ಇದೆಯಲ್ಲ, ಆ ನೀರಾವರಿ ಏರಿಯಾ ಎಲ್ಲ ಮುಗಿದು ಉಳಿದ ನೀರು ಇಲ್ಲಿಗೆ ಬಂದು ಸ್ಟೋರ್ ಆಗೋದು.
ಹ್ಮ್ ಸರ್ ಸ್ವಲ್ಪ ಈ ಕಡೆ. ಹ್ಮ್ ಓಕೆ ಓಕೆ ಹಾಂ ಹಾಂ ಹ್ಮ್ ಹ್ಮ್
ಇಲ್ಲಿಗೆ ಇಲ್ಲಿಗೆ ನೇರವಾದ ಯಾವುದು ನೀರು ಸಪ್ಲೈ ಇಲ್ಲ. ಇದನ್ನ ಬಳಸ್ಕೊಂಡು ಇಷ್ಟು ಮಾಡಿದ್ದಾರೆ.
ಹ್ಮ್
ಈಗೇನು ಇಲ್ಲಿಂದ ಕಣ್ವಾಗ ಹೋಗುತ್ತೆ, ಕಣ್ವಾದಿಂದ ವೈಜಿಗೂಡಗೆ ಹೋಗುತ್ತೆ, ವೈಜಿಗೂಡದಿಂದ ಮಂಚನ ಮಲೆ ಬರುತ್ತೆ, ಮಂಚನ ಮಲೆಯಿಂದ ಆರೋ ಬೆಲೆಗೆ ಹೋಗುತ್ತೆ. ಈ ಪ್ರಾಜೆಕ್ಟ್ಗಳೆಲ್ಲ ಆದ್ರೆ ಇಡೀ ರಾಮನಗರ ಜಿಲ್ಲೆ K R S catchment K R S ನ ಪ್ರದೇಶದಲ್ಲಿ ಬೆಳೆ ಬೆಳೆ ಇಲ್ಲ ಅಂತಂದ್ರು ಇಲ್ಲಿ ಸಮೃದ್ಧವಾಗಿರುತ್ತೆ, ಆ ಮಟ್ಟಕ್ಕಾಗತ್ತೆ.
ಹೌದಾ
ಈಗೇನಾಗಿದೆ, ಈಗ ಇನ್ನೊಂದು ಒಳ್ಳೆ ಒಂದು ಭವಿಷ್ಯಕ್ಕೆ ಯಾವತ್ತೂ ಇಲ್ಲಿ ನೀರಿನ ಕೊರತೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಸತ್ಯಗಾಲದಿಂದ ಐನೂರ ನಲವತ್ತೇಳು ಕೋಟಿ ಅದರಲ್ಲಿ ಅಂದಾಜು ವೆಚ್ಚದಲ್ಲಿ ಸತ್ಯಗಾಲದಿಂದ ಗ್ರಾವಿಟಿ ಫ್ಲೋನಲ್ಲಿ ಅಲ್ಲಿ ಯಾವುದೇ ಇದು ಪಂಪಿಂಗ್ ಮಾಡುವಂತ ಅಗತ್ಯ ಇಲ್ಲ, ಗುರುತ್ವಾಕರ್ಷಣ ಶಕ್ತಿಯಿಂದಾನೇ ಹರಿದು ಬರುವಂತ ಒಂದು ಕಾಲುವೆ ಮಾಡ್ತಿದ್ದಾರೆ. ಇದೇ ಅದೇನಾದ್ರೂ ಆಗ ಆಗ್ಬೇಕಾಗಿತ್ತು ಈಗ ಅಷ್ಟೇ. ಈಗಾಗಲೇ ದೇವೇಗೌಡ ಕುಮಾರಸ್ವಾಮಿ ಅವ್ರ ಪೀರಿಯಡ್ ಇದೆಲ್ಲ ಆಗ್ಬಿಡುತ್ತೆ ಅನ್ನೋ ಹೊಟ್ಟೆಯವರಿಂದಾನೇ ಅವ್ರ ಅಧಿಕಾರ ಇಳಿಸಿದ್ರು. ಅವ್ರಿಗಿದ್ದಂತ ಒಂದು ಜನಪರವಾದ ನಿಲುವುಗಳು, ಅವ್ರಿಗಿದ್ದಂತ ಒಂದು ಜನಪರವಾದ ಯೋಜನೆ ಮಾಡುವಂತ ರೀತಿ ನೀತಿಗಳಿದ್ವಲ್ಲ, ಆ ಕಾರಣದಿಂದನೇ ಈ ವ್ಯಕ್ತಿಗೆ ಐದು ವರ್ಷ ಅಧಿಕಾರ ಕೊಟ್ರೆ ಇವ್ರು ನಿಲ್ಸಕ್ಕಾಗಲ್ಲ ಅನ್ನುವಂತ ಈರ್ಷೆಯಿಂದಾನೇ ಅವ್ರನ್ನ ಅಧಿಕಾರದಿಂದ ನಿಲ್ಲಿಸಿದ್ದು. ಇವರೆಲ್ಲ ಪಕ್ಕಾ ಲೆಕ್ಕಾಚಾರ ಮಾಡಿ ಅವ್ರಿದ್ದಿದ್ರೆ ಆ ಯೋಜನೆ ಮುಗ್ದೆ ಎರಡು ವರ್ಷ ಆಗಿರೋದು.
ಹೌದಾ? ಓಕೆ ಹಾಂ ಸರಿ, ಚುನಾವಣೆ ಫಲಿತಾಂಶ.
ಯಾರು ಕುಮಾರಣ್ಣ ಇದ್ದಿದ್ರೆ. ಹ್ಮ್ ಅದಾಗ್ಬಿಟ್ರೆ ಇಡೀ ರಾಮನಗರ ಜಿಲ್ಲೆ ಮುನ್ನೂರ ಅರವತ್ತೈದು ದಿವಸ ನೀರಿರುತ್ತೆ.
ಹ್ಮ್ ನೀರು ನೀರು ಚುನಾವಣೆ ಫಲಿತಾಂಶದ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ಸುಮಾರು ಜಾತಿ ಧರ್ಮಗಳಿವೆ. ಆದರೆ ಪ್ರಮುಖವಾಗಿ ಒಕ್ಕಲಿಗರಿದ್ದಾರೆ, ಎಸ್ ಸಿ ಎಸ್ ಟಿ ಅನ್ನೋದಿದ್ದಾರೆ, ಮುಸಲ್ಮಾನರಿದ್ದಾರೆ, ಅದು ಬಿಟ್ಟರೆ ಕುರುಬ್ರಂತಿದ್ದಾರೆ, ಮಿಕ್ಕಿದೆಲ್ಲ ಸ್ಮಾಲರ್ ಪ್ಯಾಕೆಟ್ಸ್ನಲ್ಲಿದೆ.
ಇದ್ದಾರೆ, ಹೌದು ಹೇಳಿ.
ಈಗ ಇವ್ರ ಬಗ್ಗೆ ಮಾತಾಡುತ್ತೆ. ಈಗ ಒಂದು ಲಕ್ಷ ಐದು ಮತ ಐದು ಸಾವಿರ ಮತಗಳಲ್ಲಿ ತೊಂಬತ್ತು ಸಾವಿರದಷ್ಟು ಒಕ್ಕಲಿಗರು ಮತದಾನ ಮಾಡಿದ್ದಾರೆ, ನಲವತ್ತು ಸಾವಿರದಷ್ಟು ಎಸ್ ಸಿ ಎಸ್ ಟಿ ಮತದಾನ ಮಾಡಿದ್ದಾರೆ, ಇಪ್ಪತ್ತಾರು ಸಾವಿರದಷ್ಟು ಮುಸಲ್ಮಾನರು ಮತದಾನ ಮಾಡಿದ್ದಾರೆ.
ಹ್ಮ್ ಹ್ಮ್ ಹೌದು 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 ಹೌದು
ಓಕೆ, ಈಗ ಕುರುಬರಲ್ಲಿ ನಾಲ್ಕರಿಂದ ಇಷ್ಟು ಸ್ಮಾಲ್ ಪ್ಯಾಕೆಟ್ನಲ್ಲಿದೆ.
ಹೌದು
ಈಗ ನಾವೊಂದು ಸಮೀಕ್ಷೆ ನಾವು ಮಾಡಿದ್ದು ತೊಂಬತ್ತು ಸಾವಿರದ ಅರವತ್ತು ಸಾವಿರ ಇವರಿಗೆ ಅಂತ ನಿಖಿಲ್ ಕುಮಾರಸ್ವಾಮಿ ಮೂವತ್ತು ಸಾವಿರ. ಯಾಕಂದ್ರೆ ಈ ಜಮೀರ್ ಅಹಮದ್ ಖಾನ್ ಸ್ಟೇಟ್ಮೆಂಟ್ ಡ್ಯಾಮೇಜ್ ಆಗಿ ಸ್ವಲ್ಪ ಜಾಸ್ತಿ ಹೋಗುತ್ತೆ ಕಾಣಿಸುತ್ತೆ. ಒಕ್ಕಲ ಬಗ್ಗೆ ಮಾತಾಡುತ್ತೆ ಫಸ್ಟ್, ಇದ್ರ ಸಮೀಕ್ಷೆ ಹೇಳಿ ಸರ್.
ಸರ್, ಇಲ್ಲಿ ನಾನು ಇದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸ ನಮಗೆ ಕೊಟ್ಟಿರುವಂಥ ಸಂವಿಧಾನದ ಪ್ರಕಾರ ನಾವು ಜಾತಿ ಆಧಾರದ ಮೇಲೆ ರಾಜಕಾರಣನ ಮಾತಾಡೋದೇ ಮಹಾನ್ ಮಹಾನ್ ತಪ್ಪು.
ಹ್ಮ್ ವಿಪರ್ಯಾಸ ಅದು.
ಅದು ಆಗ್ಬಾರ್ದಾಗಿತ್ತು, ಅಂದ್ರೆ ಅಂದ್ರೆ ಬಂದ್ಬಿಟ್ಟಿದೆ ಅದು.
ಹೌದು ಹೌದು, ಆಗ್ಬಾರ್ದು, ಬಂದ್ಬಿಟ್ಟಿದೆ ಸರ್.
ಅದನ್ನು ಹೊರತುಪಡಿಸಿ ರಾಜಕಾರಣ ಇಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ಬಂದ್ಬಿಟ್ಟಿದೆ.
ನಿಜ ನಿಜ ಸರ್, ಒಪ್ಕೋತೀನಿ ಸರ್, ನಾನು ಕ್ಷಮೆನೂ ಕೇಳ್ತೀನಿ ಅದಕ್ಕೆ.
ಹಂಗಾಗಿ ಅದನ್ನೇ ಇರ್ಲಿ ಇರ್ಲಿ ಯಾರ ಏನು ಏನು ಮಾಡಂಗಿಲ್ಲ.
ಹ್ಮ್
ಹಂಗಾಗಿ ಇಲ್ಲಿ ಅದನ್ನ ನಾನು ನಿರ್ದಿಷ್ಟವಾಗಿ ಹೇಳಲಾರೆ, ಯಾಕೆಂದ್ರೆ ಮತದಾರನ ಮನಸ್ಸು ಹೆಂಗಿರುತ್ತೆ ಏನು ಅಂತ ಹೇಳಲಾರೆ. ಇಲ್ಲಿ ಕನ್ಸಿಡರೇಷನ್ ಆಗೋದೇನಂತಂದ್ರೆ ದೇವೇಗೌಡರ ಫ್ಯಾಮಿಲಿ ಬಗ್ಗೆ ನಮ್ಮ ಇಡೀ ತಾಲೂಕಿಗಿರುವಂತ ಅಭಿಮಾನ, ಆಮೇಲೆ ನಮಗೆ ತುಂಬಾ ಒಂದು ಪ್ರಬುದ್ಧವಾದ ನಮ್ಮ ತಾಲೂಕು ಅಂತ ತುಂಬಾ ಹೆಮ್ಮೆ ಪಡ್ತೇನೆ ನಾನು.
ಹಾಂ
ವರದೇಗೌಡರು ಮಿನಿಸ್ಟರ್ ಆಗಿದ್ರು, ಮಿನಿಸ್ಟರ್ ಆಗಿದ್ರು ಸೋತ್ರು. ಒಬ್ಬ ಸಾಮಸ್ ಇದು ಜ ಪಕ್ಷೇತರ ಅಭ್ಯರ್ಥಿ ಇದೇ ಯೋಗೇಶ್ವರ್ ಮೇಲೆ ಆಗಿದ್ರು ಸೋತ್ರು.
ಹೌದು ಹೌದು ಹೌದು
ಯಾಕೆಂದ್ರೆ ಅವ್ರ ಸೋಮಾರಿತನ, ಅವರ ಜನ ಸಂಪರ್ಕ ಕಡಿಮೆ ಮಾಡ್ಕೊಂಡಿದ್ದ ರೀತಿಯಿಂದಾಗಿ ಸೋತ್ರು.
ಹಾಂ ಹಾಂ
ಅವತ್ತು ಅನಿವಾರ್ಯವಾಗಿ ನಾವೆಲ್ಲ ಅವತ್ತು ನಾವೆಲ್ಲ ಅಂದ್ರೆ ಸುಮ್ಮನೆ ಆದ್ವಿ, ನಾವು ಕೈ ಕಟ್ಕೋತ ಕೂತ್ಕೊಂಡು. ಹಾಗಾಗಿ ಯೋಗೇಶ್ವರ್ ಅವ್ರು ಗೆದ್ರು.
ಹ್ಞೂ
ಆ ಯೋಗೇಶ್ವರ್ ಗೆದ್ರು, ಮತ್ತೆ ಅವ್ರು ಕಾಂಗ್ರೆಸ್ಗೆ ಹೋದ್ರು, ಆಗ್ಲೂ ಗೆಲ್ಸಿದ್ರು. ಅವ್ರ ಮೇಲೆ ಭರವಸೆ ಇಟ್ಟು ಕೆಲಸ ಮಾಡ್ತಾನೆ ಅಂತೇಳಿ ಮತ್ತೆ ಗೆಲ್ಸಿದ್ರು ಇನ್ನೊಂದ್ಸಾರಿ. ಹಿಂಗೇನೋ ಆಯ್ತು, ರಿಪೀಟ್ ಆಯ್ತು.
ಹಾಂ
ಆಯಪ್ಪ ಮಾಡಿದ್ರು. ಸಾಮರ್ಥ್ಯ ಪ್ರಾರಂಭದಲ್ಲಿದ್ದಂಥ ಒಂದು ಜನಪರ ಯೋಚನೆಗಳು, ಜನರ ಸಂಪರ್ಕ ಆ ದೂರ ಆಯ್ತಾ ಬಂದ್ರು ಅವರು.
ಹಾಂ ಹಾಂ ಓಕೆ, ಬರ್ದು
ಅವ್ರು ದೂರ ಆಗ್ತಾ ಬಂದ್ರಿಂದ ಜನರು ಅವ್ರಿಂದ ದೂರ ಆಗ್ತಾ ಬಂದ್ರು. ಅವ್ರು ಯಾವುದೇ ಒಬ್ಬ ಸೆಕೆಂಡ್ ಲೈನ್ ಲೀಡರ್ ಬೆಳೆಸ್ತಿಲ್ಲ, ಒಬ್ಬ ಯಾರಾದ್ರೂ ಒಂದು ಒಂದೇ ಒಂದು ಇಂಟ್ರೆಸ್ಟ್ ಇತ್ತಿರಲ್ಲ, ಎಲ್ಲ ಅವಕಾಶಗಳು ಇದ್ದು.
ಹಾಂ ಹಾಂ
ನಾನು ಅಭಿವೃದ್ಧಿಗೋಸ್ಕರ ಪಕ್ಷಾಂತರ ಮಾಡ್ತಾ ಇದ್ದೀನಿ ಅಂತ ಐದು ಬಾರಿ ಗೆದ್ರು, ಗೆಲ್ಸಿದ್ರು ಜನ.
ಹಾಂ
ಅದರಲ್ಲಿ ಎರಡು ಮೂರು ಬಾರಿ ನಮ್ಮ ಪಕ್ಷದವರೇ ಸಪೋರ್ಟ್ ಮಾಡಿ ಗೆಲ್ಸಿದ್ರು, ಯಾರು ಜೆ ಡಿ ಎಸ್ನವರೇ.
ಹ್ಞೂ ಹ್ಞೂ
ಅವ್ರು ಐದು ಬಾರಿ ಗೆದ್ದಿದ್ರಿಂದ ಗೆದ್ದಿದ್ದು ಕೂಡ ನಾನು ನಿಸ್ಸಂಶಯವಾಗಿ ಹೇಳಿ ಬರ್ರೆ, ನಮ್ಮವರ ಒಡಕು, ನಮ್ಮವ್ರ ಒಡಕಿನಿಂದಾಗಿ ಅವ್ರು ಗೆದ್ದಿದ್ದು.
ಹಾಂ ಓಕೆ
ಅದು ಚೆನ್ನಾಗಿ ಬಳಸ್ಕೊಟ್ರು ನಮ್ಮವ್ರ ಒಡಕನ್ನ.
ಓಕೆ ಈಗ ನಿಖಿಲ್ ನಿಖಿಲ್ ಚುನಾವಣೆ ಬಗ್ಗೆ ಸರ್, ಗೌಡ್ರು ಸಮ
ಇರ್ಲಿ, ಅವ್ರದ್ದು ಬೇಡ ಈಗ ವಿಚಾರ. ನಿಖಿಲ್ ಚುನಾವಣೆ ಬಗ್ಗೆ ಹೇಳೋದು ಬರೋದ್ರೆ ಗೌಡ್ರದ್ದು ಇದೆಲ್ಲ ಹೇಳಿದ್ ಹೇಳಿದ್ರಲ್ಲ ಸರ್. ಈಗ ಆ ನಮಗೆ ನಾವು ಸಂಪರ್ಕ ಇಲ್ಲದಿರೂ ಕೂಡ ದೇವೇಗೌಡರ
ಸರ್, ಎಲ್ಲ ಗೌಡ್ರು ನಿಮ್ಗೆ ಹಾಕಿದ್ರೆ ಸಿ ಪಿ ಯೋಗೇಶ್ವರ್ ಯಾರು ಒಕ್ಕಲಿಗ ಅಲ್ವಾ?
ಇಲ್ಲ ಇಲ್ಲ ಅಲ್ಲ, ಅದ ತಪ್ಪ ತಪ್ಪಾಗತ್ತೆ ತಪ್ಪು.
ಡಿ ಕೆ ಶಿವಕುಮಾರ್ ಒಕ್ಕಲಿಗ ಅಲ್ವಾ? ಡಿ ಕೆ ಸುರೇಶ್ ಒಕ್ಕಲಿಗ ಅಲ್ವಾ?
ಆ ವಿಶ್ಲೇಷಣೆನೇ ತಪ್ಪು. ಹೇಳಿದ್ ನನ್ನ ಪ್ರಾರಂಭದಲ್ಲೇ, ನಾವು ಜಾತಿ ಮೇಲೆ ಆಧಾರ ಮಾಡಿ ಮಾಡೋದೇ ತಪ್ಪು.
ಹಾಂ, ಮಾಡಬಾರ್ದು. ಅದು ಎಲ್ಲ ಇಡೀ ಎಂಟೈರ್ ಮಾಧ್ಯಮನೇ ಹೇಳ್ತಾ ಇದ್ದೆ ಒಕ್ಕಲಿಗರು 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 ಅಂತ.
ಇಲ್ಲ, ಹಂಗ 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 ಆಗೋದಿಲ್ಲ ಆಗೋದಿಲ್ಲ ಹಂಗ ಆಗೋದಿಲ್ಲ. ಹಾಗಾದ್ರೆ ನಿರೀಕ್ಷೆನೂ ಮಾಡಬಾರ್ದು ನಾವು.
ಹಾ, ಮಾಡಬಾರ್ದು.
ಈಗ ಆ ಕಾಂಗ್ರೆಸ್ಗೆ ಹೋದ ತಕ್ಷಣ ಯೋಗೇಶ್ವರ್ಗೆ ಮುಸ್ಲಿಮರೆಲ್ಲ ಓಟ್ ಹಾಕ್ತಾರೆ ಅನ್ನೋದು ಭ್ರಮೆ.
ಹ್ಮ್
ಈಗ ದೇ ಸಿದ್ದರಾಮಯ್ಯನವರು ಸಿ ಎಂ ಆಗಿರೋದ್ರಿಂದಾಗಿ ಕುರುಬ್ರೆಲ್ಲ ಕಾಂಗ್ರೆಸ್ಗೆ ಓಟ್ ಹಾಕ್ತಾರೆ ಅನ್ನೋದು ಕೂಡ ತಪ್ಪು.
ಹ್ಮ್
ಆ ರೀತಿ ನಾವು ಅನಲೈಸ್ ಮಾಡಕ್ ಹೋಗ್ಬಾರ್ದು. ಇದು ಪ್ರಜಾಪ್ರಭುತ್ವ. ಪ್ರತಿಯೊಬ್ಬರಿಗೂ ಇವತ್ತಿನ ಈ ಏನು ಮೀಡಿಯಾಗಳ ಕಾರಣದಿಂದಾಗಿ ಪ್ರತಿಯೊಬ್ಬರು ಪ್ರಜ್ಞಾವಂತರಾಗಿದ್ದಾರೆ, ಜನ ವಿದ್ಯಾವಂತರಾಗಿದ್ದಾರೆ. ಇವತ್ತೇನಂದ್ರೆ ನಿಖಿಲ್ ಬಗ್ಗೆ ಏನಂದ್ರೆ ಒಂದು ಭರವಸೆ, ಇಡೀ ಕರ್ನಾಟಕದ ರಾಜಕಾರಣಕ್ಕೆ ಆ ಯಪ್ಪ ಒಬ್ಬ ಭರವಸೆಯ ಬೆಳಕು, ಭವಿಷ್ಯದ ನಾಯಕ ಅನ್ನೋ ಕಾರಣಕ್ಕೆ ಇಡೀ ಯುವಜನಾಂಗ ಆ ಯಪ್ಪನ ಕೈ ಹಿಡಿದಿದೆ.
ಹಾಂ ಹಾಂ ಸರ್,
ಬೆಂಗಳೂರಿನಿಂದ ಬಂದಿರುವಂತವರು ಮುಕ್ಕಾಲು ಪಾಲು, ಅಲ್ಲಿಂದ ಬಂದ ಶೇಕಡಾ ತೊಂಬತ್ತು ಭಾಗ ಜನ ಯುವಕರು ಅವ್ರ ಮನೆಯವ್ರನ್ನು ಕನ್ವಿನ್ಸ್ ಮಾಡಿ, ಕಾಂಗ್ರೆಸ್ ಇರ್ಬೋದು ಅವರು ಬಿಜಿ ಎಂಥವ್ರು ಕನ್ ಕನ್ವಿನ್ಸ್ ಮಾಡಿ ನಿಖಿಲ್ಗೆ ಓಟ್ ಹಾಕ್ಸಿದ್ದಾರೆ. ನಿಖಿಲ್ಗೆ ಓಟ್ ಹಾಕ್ಸ್ಬೇಕು ಅಂತಾನೆ ದೂರ ದೂರಗಳಿಂದ ಬಂದಿದ್ದಾರೆ ಸಂಬಂಧಿಕರು.
ನನ್ನ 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 ಕಡೆ ಪ್ರಶ್ನೆ, ಇಂಪಾರ್ಟೆಂಟ್ ಪ್ರಶ್ನೆ, ಇಡೀ ರಾಜ್ಯ ನೋಡುತ್ತೆ ಇದನ್ನ ಅಂತ ಭಾವಿಸಿದ್ದೀನಿ.
ಹೇಳಿ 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 ಹೇಳಿ
ಸರ್ಕಾರ ಕಾಂಗ್ರೆಸ್ದು, ಎರಡ್ ಸಾವಿರ ಗೃಹಲಕ್ಷ್ಮಿ ಕೊಡ್ತಾ ಇರೋದು ಕಾಂಗ್ರೆಸ್ ಸರ್ಕಾರ.
ಹೌದು. ಹೌದು ಹೌದು ಹೌದು
ಪ್ರಬಲ ಸ್ಥಳೀಯ ನಾಯಕ ಸಿ ಪಿ ಯೋಗೇಶ್ವರ ಒಕ್ಕಲಿಗ ನಾಯಕ, ಇಲ್ಲಿ D K Shivakumar, D K Suresh, Siddaramaiah ಎಲ್ಲ ಪವರ್, ನೂರು ಯೂನಿಟ್ ಫ್ರೀ, ಎಲ್ಲ ಫ್ರೀ ಕೊಡ್ತಾ ಇದ್ರೆ ಅಂಥದ್ರಲ್ಲಿ ನೀವು ನಿಖಿಲ್ ಕುಮಾರಸ್ವಾಮಿ ಒಂದು ಪ್ರಮುಖ ಕಾರಣ ಕೊಡಿ ಸರ್ ನಮ್ಮ ಜನಕ್ಕೆ.
ಹ್ಮ್ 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 ಹೌದು. ಅದಷ್ಟೇ. ಈಗ ನಮ್ಗೆ ನಮ್ಗೆ ಅದೇ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನ, ಒಬ್ಬ ಸಾಮಾನ್ಯ ಯುವಕನನ್ನ ಇವ್ ನಾಳೆ ಬೆಳೆದ್ಬಿಟ್ರೆ ನಮ್ಗೆಲ್ಲ ಕಂಟಕ ಆಗತ್ತಾನೆ ಅಂತ ಅನ್ನೋ ಕಾರಣಕ್ಕೆ ಇಡೀ ಸರ್ಕಾರ ಮೂರು ತಿಂಗಳು ನಾಲ್ಕು ತಿಂಗಳು ಇಡೀ ಇಡೀ ಚನ್ನಪಟ್ಟಣದಲ್ಲಿ ಬಿಟ್ಬಿಡ್ತು.
ಹಾ ಹ್ಮ್ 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 ಹ್ಮ್
ಅದೇ ಅವ್ರ ಸಾಮರ್ಥ್ಯ. ಇಡೀ ಸರ್ಕಾರ ಒಬ್ಬ ವ್ಯಕ್ತಿನ ಸಾ ಇದು ವಿರೋಧಿಸುವಂತ ಮಟ್ಟಕ್ಕೆ ಆ ವ್ಯಕ್ತಿ ಬೆಳೆದ ಆ ವ್ಯಕ್ತಿ ಸಾಮರ್ಥ್ಯನೇ ಅಂತದ್ದು. ನಿಖಿಲ್ ಕುಮಾರಸ್ವಾಮಿ ಅಗತ್ಯ ಎಷ್ಟಿದೆ ಅಂತ ನಮ್ಗಿಂತ ಚೆನ್ನಾಗಿ ವಿರೋಧ ಪಕ್ಷದವ್ರಿಗೆ ಗೊತ್ತಾಗ್ಬಿಟ್ಟಿದೆ ಅವನ ಸಾಮರ್ಥ್ಯ ಏನು ಅಂತೇಳಿ. ಹಂಗಾಗಿ ಇಡೀ ಸರ್ಕಾರ ಒಂದು ವಿರೋಧಕ್ಕಿಸರು ಕೂಡ ನಮ್ಮ ಜನಕ್ಕೆ ಇಂಥ ಒಬ್ಬ ಯುವ ನಾಯಕನನ್ನ ಅವಕಾಶ ಆಯ್ಕೆ ಮಾಡೋ ಅವಕಾಶ ಸಿಕ್ಕಿದೆಯಲ್ಲ ಅಂತ ತುಂಬಾ ಹುಮ್ಮಸ್ನಿಂದ ನನ್ನ ಪಕ್ಷ ಅಂತೂ, ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರಂತೂ ಯಾವತ್ತೂ ಈ ಮಟ್ಟಿಗೆ ಒಗ್ಗಟ್ಟಿನಿಂದ ಕಾರ್ಯ ಮಾಡಿಲ್ಲ. ಅಷ್ಟು ಒಗ್ಗಟ್ಟಿನಿಂದ ಎಲ್ಲ ಅಗತ್ಯರು ಒಂದು ಚುನಾವಣೆಗೆ ಮೂಲಭೂತ ಏನು ಅಗತ್ಯಗಳಿದಾವೆ ಎಲ್ಲಾ ಅಗತ್ಯಗಳನ್ನು ಬಳಸ್ಕೊಂಡು ಸಮರೋಪಾದಿಯಲ್ಲಿ ಕೆಲಸ ಮಾಡಿದ್ದಾರೆ. ಹಂಗಾಗಿ ನಿಸ್ಸಂಶಯವಾಗಿ ನಿಖಿಲ್ ಗೆಲ್ತಾರೆ. ಈ ಸೋಮೇಶ್ವರ ನಾಣೆಗೂ ಈ ಸೋಮೇಶ್ವರ ನಾಣೆ ಸರ್ ಮತ ಇಲ್ಲಿ ಒಂದು ಮತದಿಂದ ಗೆದ್ರೆ ಯಾರೋ ಒಬ್ರು ನಮ್ಮ ಇದರಲ್ಲಿ.
ಎಷ್ಟು ಎಷ್ಟು ಮತಗಳ ಅಂತರದಿಂದ ಗೆಲ್ತಾರೆ ಹಾಗಂತ ಹೇಳ್ಬಾರ್ದು.
ಹೌದು ಸರ್.
ಆ ಥರದ ಸಿ ಪಿ ಘೋಷ ಗೆಲ್ತಾರೆ ನಾನು ಹೇಳ್ತೀನಿ ನಿಮ್ಗೆ.
ಸರ್ ಈಗ ಈಗ ಇಪ್ಪತ್ತು ಇಪ್ಪತ್ತು ಸಾವಿರದಲ್ಲಿ ಗೆಲ್ತಾರೆ ಅಂತ ಹೇಳಿದ್ರಿ, ನೀವೇ ಒಂದು ಹೇಳಿದ್ರಿ. ಈಗ ನನಗೆ ನನ್ನ ಊರಿನಲ್ಲಿ ಒಂದು ಮಾತು ಹೇಳಿದ್ರಿ, ಮೊದಲೆಲ್ಲ ಈ ತರ ಇತ್ತು, ಒಂದ್ ಕಡೆ ಒಂದು ವಾರ ಕಾಂಗ್ರೆಸ್ ಕಡೆ ಹೋಲ್ತು, ಇನ್ನೊಂದು ವಾರ ಈ ಕಡೆ ಹೋಲ್ತು, ಹಿಂಗೆ ಅದು ಫ್ಲಕ್ಚುಯೇಟ್ ಆಗುತ್ತೆ.
ಹಾ ಹಾ ಹೌದು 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 ಹೌದು. ಕೃಷ್ಣೇಗೌಡರು ಎಷ್ಟು ಲೀಡ್ ಕೊಡ್ತಾರೆ?
ನಾನು ನನ್ನ ನಮ್ಮ ಭಾಗದಲ್ಲಿ ನಾವು ಹತ್ತು ಸಾವಿರ ಲೀಡ್ ಕೊಡ್ತೀವಿ ಟೋಟ್ಲಿ ಚನ್ನಪಟ್ಟಣ.
ಇಲ್ಲ ಸರ್, ಚನ್ನಪಟ್ಟಣ ಟೋಟಲ್
ನಾನು ಹತ್ತು ಸಾವಿರ ಹತ್ತು ಸಾವಿರದಲ್ಲಿ ಗೆಲ್ತಾರೆ.
ಹತ್ತು ಸಾವಿರ. ಓಕೆ, ತುಂಬಾ ತುಂಬಾ thanks.
Okay sir, thank you sir, ಧನ್ಯವಾದಗಳು ಧನ್ಯವಾದಗಳು
ನಮ್ಮ ಜೊತೆ ಗರ್ಕಳಿ ಕೃಷ್ಣೇಗೌಡರು ತುಂಬಾ ಮುಖ್ಯವಾಗಿ ಈ ನೀರು, ಚನ್ನಪಟ್ಟಣದಲ್ಲಿ ನೀರಿನ ರಾಜಕಾರಣ, ನೀರು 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 ಅಂದ್ರೆ ದೇವೇಗೌಡರು.
ಹಾಂ ಸರ್. ನೀರು ಅಂದ್ರೆ ದೇವೇಗೌಡರು, ನೀರಾವರಿ ಅಂದ್ರೆ ದೇವೇಗೌಡರು. ಇಡೀ ಬರೀ ಇಗ್ಲೂರ್ದಲ್ಲ, ಇಡೀ ಕರ್ನಾಟಕದಲ್ಲಿ ಆ ಯಪ್ಪನ ಕನಸುಗಳಿದಾವಲ್ಲ, ಅದಕ್ಕೆ ಸರಿಸಾಟಿಯಾಗಿ ಕನಸು ಕಾಣಲಾರು ಕೆಲಸ ಮಾಡೋದಿರ್ಲಿ.
ಹಾ ಕರ್ನಾಟಕದಲ್ಲಿ. ಹಾ ಹಾ ಹ್ಮ್
ಒಬ್ಬ ರೈತರ ಬಗ್ಗೆ, ಅಭಿವೃದ್ಧಿ ಬಗ್ಗೆ, ನೀರಾವರಿ ಬಗ್ಗೆ ಕನಸು ಕೂಡ ಕಾಣ್ಲಿಕ್ಕೆ ಆಗಲ್ದು ಬೇರೆ ನಾಯಕರುಗಳಿಗೆ.
ಹ್ಮ್ ಹ್ಮ್ ಹ್ಮ್
ಅವ್ರನ್ನ ಬಿಟ್ರೆ ನೀರು ಅಂದ್ರೆ ದೇವೇಗೌಡರು, ನೀರಾವರಿ ಅಂದ್ರೆ ದೇವೇಗೌಡರು, ಎಲ್ಲವೂ ಕರ್ನಾಟಕದಲ್ಲಿ ಆಗಿರೋ ನೀರಾವರಿ.
ಹ್ಮ್
ಇದು ಬರೀ ಯಾಕೆ ಸರ್, ಗುಜರಾತ್ ತಗೊಳ್ಳಿ, ಬಾಂಗ್ಲಾ ತಗೊಳ್ಳಿ, ಗಂಗಾ ಗಂಗಾ ನದಿಯ ಇದು ಗುಜರಾತದ ಎಂತ ಒಂದು ಕಾಂಟ್ರವರ್ಸಿ ಆಯ್ತಾಗ ಎಲ್ಲರನ್ನೂ ಒಪ್ಸಿ, ಆ ನರ್ಮದಾ ವ್ಯಾಲಿದು ಅಲ್ವಾ, ಅದು ಯಾವ ಮಟ್ಟದ ಚಳುವಳಿ ನಡೀತಾಗ ಅವೆಲ್ಲವನ್ನು ಕಾಂಪ್ರಮೈಸ್ ಮಾಡಿ ಅಲ್ವಾ, ಮೇಧಾ ಪಾಟ್ಕರ್ ಅಲ್ವಾ, ಇವೆಲ್ಲವೂ ಹಿನ್ನೆಲೆ ಇದಾವೆ ಅವ್ರಿಗೆ.
ಹೌದು, ಗಂಗಾ ನದಿ. ಹ್ಮ್ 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 ನರ್ಮದಾ ನರ್ಮದಾ ವಾಟರ್. ಹೌದು ಹೌದು. ಮೇಧಾ ಪಾಠಕ್.
ಆಮೇಲೆ ಆ ಮನುಷ್ಯನಿಗೆ ನಾನು ಈ ದೇಶಕ್ಕೋಸ್ಕರ, ಈ ನಾಡಿಗೋಸ್ಕರ ಏನಾದ್ರು ಮಾಡ್ಬೇಕು ಅನ್ನುವಂಥ ಹಂಬಲ ಇದೆ, ಅದು ಬೇರೆಯವ್ರಲ್ಲಿ ಕಾಣಲ್ಲ. ಹಂಗಾಗಿ ಆ ವಂಶದ ಕುಡಿನ ನಾವು ಉಳಿಸ್ಕೋಬೇಕು. ಅಲ್ಲಿ ಅವ್ರಿಗೆ ಬಂದು ನಿಂತಿರೋದೇ ನಮಗೊಂದು ಸೌಭಾಗ್ಯ. ಅವ್ರನ್ನ ಗೆಲ್ಲಿಸಿ ನಾಳಿನ ನಾಯಕನಾಗಿ ಪ್ರತಿಷ್ಠಾಪಿಸಬೇಕು ಈ ವಿಧಾನಸಭೆಯಲ್ಲಿ ಎಂದು ನನ್ನ ಕ್ಷೇತ್ರದ ಜನರ ಹರಕೆ ಆರೈಕೆ. ಹಾಗಾಗಿ ನಿಖಿಲ್ ಖಂಡಿತ ಗೆಲ್ತಾರೆ.
ತುಂಬಾ ತುಂಬಾ thanks. ನಾನು ದೇವೇಗೌಡರ ಬಗ್ಗೆ ನಮ್ಮ ಚಾನಲ್ ಬಗ್ಗೆ ಒಂದು ಮಾತು ಹೇಳ್ತೇನೆ. ಕರ್ನಾಟಕದ ಹೆಮ್ಮೆ, ರೈತ ನಾಯಕ, ಮಣ್ಣಿನ ಮಗ, ನಮ್ಮ ರಾಜ್ಯದ ಏಕೈಕ ದೇಶದ ಪ್ರಧಾನಿ. ಅದ್ರ ಬಗ್ಗೆ ನಮ್ಗೆ ಹೆಮ್ಮೆ ಇದೆ, ಯಾವುದೇ ಡೌಟ್ ಇಲ್ಲ. ಆದ್ರೆ ಇಪ್ಪತ್ತ್ ಮೂರರಂತ ನಡೆಯುವಂತ ಎಣಿಕೆಯಲ್ಲಿ ಮತದಾರ ಪ್ರಭುಗಳು ಯಾರು ಕೈ ಹಿಡಿತಾರೆ ಅನ್ನೋದು ಮಧ್ಯಾಹ್ನ ಎರಡೂವರೆ ಗಂಟೆ ಗೊತ್ತಾಗ್ಬಿಡುತ್ತೆ. ನೀವು ನೋಡ್ತಾರೆ BANGALORE AKHBAR, ನಾನು ನಿಮ್ ಜೊತೆ ಅಶ್ಫಾಕ್ ಅಹಮದ್ ಸಿದ್ದಿಕಿ.
ನಮಸ್ಕಾರ.
Thank you sir, ಚೆನ್ನಾಗಿದೆ ಸರ್.
Thank you sir.